ದೇಶದಾದ್ಯಂತ 26 ರಾಜ್ಯಗಳು ಹಾಗೂ 300 ಜಿಲ್ಲೆಗಳಲ್ಲಿ ಅಸ್ಮಿತ್ ಅಥ್ಲೆಟಿಕ್ ಲೀಗ್ ಅನ್ನ ಭಾರತೀಯ ಅಥ್ಲೆಟಿಕ್ ಫೆಡರೇಷನ್ AFI ಇವರ ಮಾರ್ಗದರ್ಶನದಲ್ಲಿ ಆಯೋಜಿಸಲಾಗುತ್ತಿದ್ದು, ಭವಿಷ್ಯದ ಪ್ರತಿಭಾವಂತ ಬಾಲಕಿಯರ ಅಥ್ಲೆಟ್ಗಳನ್ನು ಗುರುತಿಸುವ ಸಲುವಾಗಿ ಕೋಲಾರದಲ್ಲಿ ದಿನಾಂಕ 17/11/2025 ಸೋಮವಾರದಂದು ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ 14 ವರ್ಷ ವಿಭಾಗದಲ್ಲಿ 21/12/2011ರಿಂದ 20/12/2013ರ ನಡುವೆ ಜನಿಸಿರುವ ಬಾಲಕಿಯರಿಗಾಗಿ 60 ಮೀಟರ್ ಓಟ, 600 ಮೀಟರ್ ಓಟ, ಉದ್ದ ಜಿಗಿತ, ಎತ್ತರ ಜಿಗಿತ, ಗುಂಡು ಎಸೆತ, ಕಿಡ್ ಜಾವೆಲಿನ್ ಹಾಗೂ 16 ವರ್ಷ ವಿಭಾಗದಲ್ಲಿ 21/12/2009ರಿಂದ 20/12/2011ರ ನಡುವೆ ಜನಿಸಿರುವ ಬಾಲಕಿಯರಿಗೆ 60 ಮೀಟರ್ ಓಟ, 600 ಮೀಟರ್ ಓಟ, ಉದ್ದ ಜಿಗಿತ, ಎತ್ತರ ಜಿಗಿತ, ಗುಂಡು ಎಸೆತ ಹಾಗೂ ಜಾವೆಲಿನ್ ಸ್ಪರ್ಧೆಗಳನ್ನ ನಡೆಸಲಾಗುತ್ತಿದ್ದು, ಅಥ್ಲೆಟಿಕ್ಗಳು ಭಾವಚಿತ್ರ ಹಾಗೂ ಆಧಾರ್ ಕಾರ್ಡ್ ಪ್ರತಿ ತರುವುದು ಕಡ್ಡಾಯವಾಗಿದ್ದು, ಆಯ್ಕೆಯಾದಂತಹ ಕ್ರೀಡಾಪಟುಗಳನ್ನು ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಲಾಗುತ್ತಿದ್ದು, ಹೆಚ್ಚಿನ ಮಾಹಿತಿಗಾಗಿ ರಾಜೇಶ್, ದೂರವಾಣಿ ಸಂಖ್ಯೆ 9448132641. ಮತ್ತೊಂದು ದೂರವಾಣಿ ಸಂಖ್ಯೆ ರಾಮು 9141182616, ವೆಂಕಟೇಶ್ 9620543700 ಇವರನ್ನ ಸಂಪರ್ಕಿಸಲು ಕೋರಿದೆ. ಕೋಲಾರ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್, ಕೋಲಾರ.